ಬೋರ್ಡ್ ಎಲ್ಲ ಬರಲಿ ಸ್ವಲ್ಪ ಹಿಂದಕ್ಕೆ ಮೇಲೆ.
ಓಕೆ, ನಾನು ಹೇಳ, ಇದು ತಹಸೀಲ್ದಾರ್ ಕೊಟ್ಟಿರುವಂಥದ್ದು ವಾಸಸ್ಥಳ ಅಲ್ವಾ?
ಹೌದು.
ಇದು ನಾನು ಇವತ್ತಿಲ್ಲ ಅನ್ಕೊಳ್ಳಿ, ನಾಳೆ ಬರಿತೀನಿ. CD person ಕರೆಸಿ ಅವ್ರಿಗೆ ಕೊಡ್ತೀನಿ. ಅವರು ತಹಸೀಲ್ದಾರ್ ಬರೀತಾರೆ, ಅರ್ಥ ಆಯ್ತಲ್ವಾ?
ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಅಲ್ಲಿ ಬರೀತಾರೆ, ಬರೀಲಿ, ಅದು ಏನು ಕೊಡ್ತಾರೆ ಕೊಡಲಿ. ನೀವು ತಪ್ಪು ಅಂತ ಹೇಳ್ತಾ ಇದ್ದೀರಲ್ವಾ, ಅದೊಂದು. ಎರಡನೇದು ಬಂದು ವಾಸು ಇದು ಡಿಸ್ಟೆನ್ಸ್ ಬಂದು ದೂರ ಇದೆ ಅಂತ ಹೇಳ್ತಿದ್ದೀರಿ ಅಲ್ವಾ?
10 ಕಿಲೋಮೀಟರ್ ಹೌದು.
ಅದು PW letter ಬರೀತೀರಿ, ಅವ್ರ ಕಡೆಯಿಂದ ಲೆಟರ್ ತಗೊಂತೀರಿ. ಒಂದು 10 ದಿವಸದಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ.
ಅದನ್ನ ನಾನು ಕಾರ್ಯಕರ್ತ ರದ್ದು ಮಾಡಲೇಬೇಕು.
ಅಲ್ಲ, ನಾನು ಹೇಳ್ತಿದ್ದೀನಪ್ಪ, ಅದು ರೂಲ್ಸ್ ಇದೆ, ನಾನು ಇದು ಬರ್ಕೊತೀನಿ ಪ್ರೊಸೀಜರು.
ದಾಖಲೆಗಳು ಪ್ರೊಸೀಜರ್.
ಮತ್ತೆ ಅವ್ರಿಗೆ ನಾವೇ ಬರ್ಕೊಂತೀರಿ, ತಹಸೀಲ್ದಾರ್ಗೂ ನಾವೇ ಮಾತಾಡ್ತೀನಿ, ನಾನೇನೆ ಬರಿತೀನಿ. ಅದು CD ಪತ್ರನೇ ಹೋಗ್ಬೇಕದು. ಮತ್ತೆ ವರದಿ ತಗೊಂತೀನಿ. 10 ದಿವಸ ಒಳಗಡೆ ನಿಮಗೆ ಏನಿದೆ ವಾಸ್ತು ವಿಷಯ ಕೊಡ್ತೀನಿ. ಒಂದು ಇಲ್ಲದೆ ಇದ್ರೆ ಕರೆಕ್ಟ್ ಇಲ್ಲ ಅಂತಂದ್ರೆ ರದ್ದು ಮಾಡೋಕ್ಕೆ ಕಮಿಟಿ ಇದೆ, DC ಅವ್ರ ಹತ್ರ ಹೋಗ್ತೀನಿ, ಕಟ್ಟಿ ರದ್ದು ಮಾಡೋಕ್ಕೆ ನಾನು ಕ್ರಮ ತಗೊಂತೀನಿ.
Okay sir.
ಆಯಿತು.
ಹೋರಾಟಕ್ಕೆ, ಅಣ್ಣ ವೆಂಕಟರಮಣ ಹೋರಾಟಕ್ಕೆ.
ಈಗ ಅದು ಕೊಡಿ. ಈಗ ಅದು ಏನಿದೆ ಅಂದರೆ ಸರ್, ಅವರು ಮುಳಬಾಗಲ್ ತಾಲೂಕು ಕಗ್ನಳ್ಳಿ ಗ್ರಾಮದಲ್ಲಿ ನಾವು ಹೇಳ್ಬೇಕು, ನಾವು ವಿಡಿಯೋ ಮಾಡ್ಕೋಬೇಕಾ ನಿಮ್ಗೆ ಕೊಡೋದಕ್ಕೆ?
ಇದು ನೋಡಿದೆ ಈ ವಿಷಯ ಎಲ್ಲ ಓದಿದೆ ನಾನೀಗ. ಇದೊಂದು ಹೇಳು ಟಾಪಿಕ್. ಹಾಂ, ಹ್ಞೂ ಹ್ಞೂ
ಕಗ್ನಳ್ಳಿ ಗ್ರಾಮದಲ್ಲಿ ಸಹಾಯಕಿಯಾಗಿ 5 ವರ್ಷ 3 ತಿಂಗಳು ಮಾಡಿರ್ತಾರೆ.
ಹ್ಞೂ
ಅಲ್ಲಿಂದ ಮುಳಬಾಗಲ್ ಟೌನ್ಗೆ 10 ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಆ 10 ಕಿಲೋಮೀಟ್ರಲ್ಲಿ ಮಂಜುನಾಥ ಕಾಲೋನಿನಲ್ಲಿ ಒಂದು ವಾಸಸ್ಥಳ, ತ್ಯಾಗರಾಜ್ ಕಾಲೋನಿನಲ್ಲಿ ಒಂದು ವಾಸಸ್ಥಳ, ಮತ್ತು ಇದು ಜಾತಿ ಪ್ರಮಾಣ ಪತ್ರವನ್ನು ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದರಿಂದ ಅವರು <coughs> ದಾಖಲೆಗಳ ನಕಲಿ ಸೃಷ್ಟಿ ಮಾಡಿ ಮಾಡ್ಕೊಂಡಿರ್ತಾರೆ.
ಹ್ಞೂ
ಆ ಕಾರಣದಿಂದ ಅವರು ಇದು ಸಹಾಯಕಿನ ಇಂದ ಕಾರ್ಯಕರ್ತರು ಆಗಿರೋದನ್ನ ರದ್ದು ಮಾಡಬೇಕು.
ಹ್ಞೂ
ಎಷ್ಟು ದಿವಸ ಒಳಗಡೆ ನೀವು ರದ್ದು ಮಾಡ್ತೀರಿ?
ನಾನು ಕೊಡಿ, ನಾನು ಮೆಮೊರಂಡಮ್ ಕೊಡಿ, ನಾನು ಒಂದು ಹೇಳ್ಬಿಡ್ತೀನಿ.
ಅಲ್ಲ ಕೊಡ್ತೀವಿ ಸರ್, ನೀವು ಎಷ್ಟು ದಿವಸ ಒಳಗೆ ಮಾಡ್ತೀರಿ ಅಂತ.
ಹೇಳಿ, ನಾನು ಹೇಳ್ತೀನಿ, ನಾನೇ ಹೇಳ್ತೀನಿ.
ಇಟ್ಕಪ್ಪ.